ಮಂತ್ರಿಯಾಗಿ ದೇಶಕ್ಕೆ ಯಾವ ರೀತಿಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಏನೇನು ಸಾಧನೆ ಮಾಡಿದ್ದಾರೆ ಅನ್ನುವ ವಿಚಾರದಲ್ಲಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅಂದರೆ ಯಾರೂ ಕೂಡ ಹನ್ನೊಂದು ವರ್ಷಗಳ ಹಿಂದೆ ಭಾರತ ಇಷ್ಟು ಸಾಧನೆಗಳನ್ನು ಮಾಡುತ್ತೆ ಮತ್ತು ಇಷ್ಟು ಅಭಿವೃದ್ಧಿಗಳನ್ನು ಮಾಡುತ್ತೆ ಮತ್ತು ವಿಶ್ವದ ಕಣ್ಣು ಭಾರತದ ಮೇಲೆ ಬೀಳುವಂತೆ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಅಂದರೆ ಕಳೆದ ಹನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಭಾರತ ಎಲ್ಲ ಕ್ಷೇತ್ರಗಳಲ್ಲೂ ಒಂದು ಬಹಳ ಅದ್ವಿತೀಯ ಸಾಧನೆಯನ್ನು ಮಾಡಿದೆ. ಅಂದರೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ನಮ್ಮ ಬಜೆಟ್ ಗಾತ್ರ ಹದಿನೇಳು ಲಕ್ಷ ಕೋಟಿ ಇತ್ತು. ಆದರೆ ಇವತ್ತು ನಮ್ಮ ಈ ಬಜೆಟ್ ಗಾತ್ರ ಏನಾಗಿದೆ, ಐವತ್ತು ಲಕ್ಷ ಕೋಟಿಗೂ ಕೂಡ ದಾಟಿದೆ. ಅಂದರೆ ಭಾರತ ಈಗಾಗಲೇ ಒಂದು ಸಿಹಿ ಸುದ್ದಿಯನ್ನು ಹೇಳಬೇಕು, ಕಳೆದ ತಿಂಗಳಲ್ಲಿ ನಾವು ವಿಶ್ವದಲ್ಲಿ ನಾಲ್ಕನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬಂದಿದ್ದೇವೆ. ಅಂದರೆ ಜಪಾನನ್ನು ಹಿಂದಿಕ್ಕಿ, ಅಂದರೆ ಮೊದಲೆಲ್ಲ ಏನಂತಿದ್ರು, ಜಪಾನ್ ದೇಶ ಬಹಳ ಆರ್ಥಿಕವಾಗಿ ಸದೃಢವಾಗಿದೆ ಅನ್ನುವ ಭಾವನೆ ಇತ್ತು. ಆದರೆ ಇವತ್ತು ಜಪಾನ್ ದೇಶವನ್ನು ಹಿಂದಿಕ್ಕಿ ಇವತ್ತು ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಗೆ ಭಾರತ ವಿಶ್ವದಲ್ಲೇ ಅತಿ ದೊಡ್ಡ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲಿದೆ. ಇದಕ್ಕೆ ನಿಜವಾಗಿ ರೂಪುರೇಷೆಯನ್ನು ಕೊಟ್ಟಂಥ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳನ್ನು ನಾವೆಲ್ಲ ಇವತ್ತು ಅಭಿನಂದಿಸಬೇಕು. ಯಾಕೆಂದರೆ ಅವರು ತೆಗೆದುಕೊಂಡ ಉತ್ತಮವಾದಂಥ ಆರ್ಥಿಕ ನೀತಿ ಇವತ್ತು ನಮ್ಮ ಭಾರತವನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದೆ. ಅದೇ ರೀತಿ ಇವತ್ತು ಭಾರತ ದೇಶ ಇವತ್ತು ನಮ್ಮ ವಿಶ್ವ ಬ್ಯಾಂಕ್ ಏನಿದೆ, ವಿಶ್ವ ಬ್ಯಾಂಕ್ ಪ್ರಕಾರ ನಮ್ಮ ಭಾರತ ದೇಶದಲ್ಲಿ ಶೇಕಡ ಇಪ್ಪತ್ತ ಏಳರಷ್ಟಿದ್ದಂಥ ಬಡತನ ಇವತ್ತು ಬಡತನ ರೇಖೆಗೆ ಅಂತ ಕೆಳಗಿದ್ದಂಥವ್ರದ್ದು ಇವತ್ತು ಅದು ಐದು ಪರ್ಸೆಂಟ್ಗೆ ಇಳಿದಿದೆ. ಇದು ಕೂಡ ಒಂದು ಅದ್ಭುತವಾದಂಥ ಸಾಧನೆ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ವಿಶ್ವ ಬ್ಯಾಂಕ್ ಮೊನ್ನೆ ಕೂಡ ಅವರು ಅವರು ರಿಲೀಸ್ ಮಾಡಿದ್ದಾರೆ, ಅವರ ಅನಾಲಿಸಿಸ್ ರಿಪೋರ್ಟ್ ರಿಲೀಸ್ ಮಾಡಿದ್ದಾರೆ. ಅಂದರೆ ಕಳೆದ ಹನ್ನೊಂದು ವರ್ಷದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಬಡವ ಬಡತನದ ರೇಖೆಗಿಂತ ಕೆಳಗಿದ್ದವ್ರನ್ನ ಇವತ್ತು ಮೇಲೆತ್ತಿದ್ದಾರೆ, ಇದು ಹಲವಾರು ಸ್ಕೀಮ್ಗಳಲ್ಲಿ. ಅದೇ ರೀತಿ ಇನ್ನೊಂದು ಬಹಳ ಮುಖ್ಯವಾದದ್ದು ಅಂದರೆ ಇವತ್ತು ಬಡವರಿಗೋಸ್ಕರ ಹಲವಾರು ಯೋಜನೆಗಳನ್ನು ಇವತ್ತು ಅವರು ಕೊಟ್ಟಿದ್ದಾರೆ. ಹೇಳದೇ ಆದರೆ ಸುಮಾರು ಎಂಬತ್ತೊಂದು ಕೋಟಿ ಜನರಿಗೆ ಪ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆಯನ್ನು ಉಚಿತವಾಗಿ ಪಡಿತರವನ್ನು ಕೊಡ್ತಾ ಇದೆ. ಅಂದರೆ ಐದು ಕೆ ಜಿ ಅಕ್ಕಿ ಏನು ಕೊಡ್ತಾ ಇದ್ದಾರೆ, ಇದು ಕೇಂದ್ರ ಸರ್ಕಾರದ ನೇರ ಅನುದಾನವಾಗಿದೆ. ಹಾಗಾಗಿ ಅದೊಂದು. ನಂತರ ನಾಲ್ಕು ಕೋಟಿಗೂ ಅಧಿಕ ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳ ಮನೆ ನಿರ್ಮಾಣ ಆಗಿದೆ. ಹದಿನೈದು ಕೋಟಿ ಗ್ರಾಮೀಣ ಕುಟುಂಬಗಳಿಗೆ ಶುದ್ಧ ನೀರನ್ನು ಕೊಡ್ತಕ್ಕಂಥ, ನಾವು ಏನು ಹೇಳ್ತೇವೆ ಜಲ್ ಜೀವನ್ ಸ್ಕೀಮಲ್ಲಿ ಮನೆ ಮನೆಗೆ ನಲ್ಲಿಯನ್ನು ಕೊಡ್ತಕ್ಕಂಥ, ಮನೆ ಮನೆಗೆ ಗಂಗೆಯನ್ನು ಕೊಡ್ತಕ್ಕಂಥ ಅದ್ಭುತವಾದಂಥ ಒಂದು ಅಭಿವೃದ್ಧಿ ಅದಾಗಿದೆ. ನಂತರ ಅದೇ ರೀತಿ ಸುಮಾರು ಹನ್ನೆರಡು ಕೋಟಿ ಮನೆಗಳಿಗೆ ಶೌಚಾಲಯವನ್ನು ಒದಗಿಸಿದ್ದಾರೆ. ಅದು ಹದಿಮೂರು ಕೋಟಿ ಮನೆಗಳಿಗೆ ಇವತ್ತು ನಮ್ಮ ಗ್ಯಾಸ್ ಅಂತ ಅಂದರೆ ಅಡಿಗೆ ಅನಿಲವನ್ನು ಕೂಡ ಉಜ್ವಲ್ ಸ್ಕೀಮಲ್ಲಿ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಭಾರತ ನೋಡಿ, ಭಾರತ ಆಕಾಶದಲ್ಲೂ ಕೂಡ ಇವತ್ತು ಪ್ರಜ್ವಲಿಸ್ತಾ ಇದೆ, ಭೂಮಿ ಮೇಲೂ ಕೂಡ ಪ್ರಜ್ವಲಿಸ್ತಾ ಇದೆ. ಆಕಾಶದಲ್ಲಿ ಅಂದರೆ ಇವತ್ತು ನೋಡ್ಬೋದು, ಇಸ್ರೋದಲ್ಲಿ ಇರ್ಬೋದು. ಈಗ ಮೊನ್ನೆ ತಾನೇ ಆಪರೇಷನ್ ಸಿಂಧೂರ್ ಏನಾಯಿತು, ಅದರಲ್ಲಿ ಇವತ್ತು ಇಡೀ ವಿಶ್ವಕ್ಕೆ ಭಾರತದ ರಕ್ಷಣಾ ಶಕ್ತಿಯನ್ನು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಬ್ರಹ್ಮೋಸ್ ಅಂತ ಯಾವುದು ಈ ಮಿಸೈಲ್ಸ್ ಏನಿದೆ ಇವತ್ತು, ಅಂದರೆ ಇವತ್ತು ರಷ್ಯಾ, ಚೀನಾ ಮತ್ತು ಅಮೇರಿಕ ಕೂಡ ಬೆಚ್ಚಿ ಬಿದ್ದಿದ್ದಾರೆ ಭಾರತದ ಈ ನಮ್ಮ ರಕ್ಷಣಾ ವ್ಯವಸ್ಥೆಯ ಬಗ್ಗೆ. ಯಾಕೆಂದರೆ ಬ್ರಹ್ಮೋಸು ಇವತ್ತು ಅದರದ್ದು ಆ್ಯಕ್ಯುರಸಿ ಎಷ್ಟಿದೆ ಅಂದರೆ ಚೀನಾ ಮತ್ತು ಅಮೇರಿಕದ ಮಿಸೈಲ್ಗಿಂತನೂ ಆ್ಯಕ್ಯುರಸಿ ಇನ್ನೂ ಅದ್ಭುತವಾಗಿದೆ. ಭಾರತ ದೇಶ ರಕ್ಷಣಾ ವ್ಯವಸ್ಥೆಯಲ್ಲಿ ಬಹಳ ವೇಗವಾಗಿ ಸಾಧನೆಯನ್ನು ಮಾಡಿದೆ. ಬಹಳ ಮುಖ್ಯವಾದದ್ದು ಅಂದರೆ ಇವತ್ತು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಗೆ ಮೊದಲು ನಮ್ಮ ಭಾರತ ಯಾವುದೂ ಕೂಡ ಈ ಎಕ್ಸ್ಪೋರ್ಟ್ ಮಾಡ್ತಾ ಇರಲಿಲ್ಲ ಈ ಯುದ್ಧ ಸಾಮಗ್ರಿಗಳನ್ನು. ಕಳೆದ ವರ್ಷ ಸುಮಾರು ಮೂವತ್ತು ಸಾವಿರ ಕೋಟಿ ವೆಚ್ಚ, ಮೂವತ್ತ ಮೂವತ್ತು ಸಾವಿರ ಕೋಟಿ ಬೆಲೆ ಬಾಳುವ ರಕ್ಷಣಾ ಸಾಮಗ್ರಿಗಳನ್ನು ಹೊರದೇಶಕ್ಕೆ ಕೊಡುವ ಸ್ಥಿತಿಯಲ್ಲಿ ಇದೆ ಇವತ್ತು ರಕ್ಷಣಾ ವ್ಯವಸ್ಥೆಯಲ್ಲಿ. ಹಾಗಾಗಿ ನಂತರ ರೈತರಿಗೆ ಇನ್ನು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳೋದಾದರೆ, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಸುಮಾರು ಮೂರು ಪಾಯಿಂಟ್ ಏಳು ಲಕ್ಷ ಕೋಟಿ ಹಣವನ್ನು ರೈತರಿಗೆ ಬಿಡುಗಡೆ ಮಾಡಿದೆ. ಮೂರು ಪಾಯಿಂಟ್ ಏಳು ಲಕ್ಷ ಕೋಟಿ. ಆದರೆ ನಮ್ಮ ರಾಮನಗರ ಜಿಲ್ಲೆಯಲ್ಲೇ ಹೇಳೋದಾದರೆ ಇಲ್ಲಿ ಒಂದು ಲಕ್ಷ ಫಲಾನುಭವಿಗಳಿದ್ದಾರೆ ರೈತರುಗಳು. ಒಂದು ಲಕ್ಷದ ಎರಡು ಸಾವಿರ ಫಲಾನುಭವಿಗಳು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇದ್ದಾರೆ, ಹಂಗಾರೆ ಜಿಲ್ಲೆಯಲ್ಲಿದ್ದಾರೆ. ಸೊ ಹೀಗಾಗಿ ಪ್ರತಿ ವರ್ಷ ಈ ನಮ್ಮ ಜಿಲ್ಲೆಗೇನೆ ಅರುವತ್ತು ಕೋಟಿ ರೂಪಾಯಿ ಸಂದಾಯ ಆಗ್ತಾ ಇದೆ ರೈತರಿಗೆ.